My dear students, ಭಾಗ ಟು ಕ್ವಶನ್ ನಂಬರ್ ಫೋರ್, ಹೌದಾ? ತ್ರೀ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಟೂ ಮಾರ್ಕ್ಸ್ ಕ್ವಶನ್ ಇದು, ಹೌದಾ? ಒನ್ ಟೈಮ್ ಏನಪ್ಪ ಅಂದರೆ ಸಿಂಗಲ್ ಕೊಟ್ಟರಪ್ಪ ಅಂದರೆ ತ್ರೀ ಮಾರ್ಕ್ಸಲ್ಲಿ ಕೊಟ್ಟಿರ್ತಾರೆ. ಇವು ಡಬಲ್ ಇತ್ತಪ್ಪ ಅಂದರೆ ಟೂ ಮಾರ್ಕ್ಸ್ನಾಗ ಫಿಕ್ಸ್ ಕ್ವಶನ್ ಇದ್ದೇ ಇರ್ತದೆ ಇದು, ಹೌದಾ? ಈ ಟೈಪ್ ಯಾವುದೇ ನಂಬರ್ ಏನೇ ಚೇಂಜ್ ಮಾಡಿಕೊಟ್ರು ಕೂಡ ಏನಪ್ಪ ಅಂತಂದರೆ ಬರೆಯೋದ ರೀತಿ ಎಲ್ಲ ಸೇಮ್ ಮಾಡ್ಕೊಡು. ಇವೆಲ್ಲ ಸ್ಟೆಪ್ಗಳು ಏನಪ್ಪ ಅಂದರೆ ಪರ್ಫೆಕ್ಟ್ ಮಾಡ್ಕೊರಿ, ನಂಬರ್ ಅಷ್ಟೇ ಚೇಂಜ್ ಆಗ್ತದೆ, ಹೌದಾ? ಎಲ್ಲ ಮೆಥಡ್ ಇದು ಪೂರ ಫುಲ್ ಸೇಮ್, ಏನು ಚೇಂಜ್ ಮಾಡೋಕೆ ಹೋಗ್ಬೇಡ್ರಿ, ಎಲ್ಲ ಇದೇ ರೀತಿಲಿ ಬರ್ಕೋತ ಹೋಗ್ರಿ. ಫಸ್ಟ್ ಸ್ಟೆಪ್ಗಳು ಯಾವ ರೀತಿಯಾಗಿ ನೆನಪಿಡ್ಬೇಕಪ್ಪ ಅಂತಂದರೆ ನಮ್ಮ ಊಹೆ ಏನಪ್ಪ ಅಂತಂದರೆ ತ್ರೀ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರಿಬೇಕು ಒಂದು ಫಸ್ಟ್ ಇದು, ಹೌದಾ? ಇದಕ್ಕೆ ಇಷ್ಟೇ ಬರೆದ್ರೆ ಹಾಫ್ ಮಾರ್ಕ್ಸ್ ಅದ ಇದಕ್ಕೆ. ತ್ರೀ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದೆ three plus root two equal to P by Q, P Q belongs to Z ಅಂತ ಓದಬೇಕು. ಜಡ್ ಗಣಕ್ಕೆ ಸೇರ್ಯಾವ ಅಂತ ಅರ್ಥ. ಇವೆಲ್ಲ ಇಂಟೀಜರ್ಸ್ ಇರ್ತಾವ ಅಂತ ಅಂದಂಗೆ ಇವು ಇಂಟೀಜರ್ಸ್. ಕ್ಯೂ ಯಾವಾಗಲೂ ಜೀರೋ ಇರಂಗಿಲ್ಲ, Q not equal to zero. P ಮತ್ತು ಕ್ಯೂ ಏನಪ್ಪ ಅಂದ್ರೆ ಈಕ್ವಲ್ ಟು ಒನ್. ಇದ್ರ ಕಾಮನ್ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಇವೆರಡರದು ಒಂದಾಗಿರ್ತದೆ. ಏನು ನೆಕ್ಸ್ಟ್ ಏನಪ್ಪ ಅಂತಂದರೆ ರೂಟ್ ಟು ಆ್ಯಸ್ಟೀಸ್ ಬರ್ಕೋರಿ. ಈ ತ್ರೀ ಅದಲ್ಲಿ ಈ ಕಡೆ ಒಯ್ಬೇಕಿದು. ಇಲ್ಲಿ ಪ್ಲಸ್ ಇದ್ರೆ ಈ ಕಡೆ ಹೋದ್ರೆ ಮೈನಸ್ ಆಗ್ತದೆ. ತ್ರೀ ಬೈ ಒನ್ ಬರ್ಕೋರಿ. ಈ ಕ್ಯೂ ಮತ್ತು ಒನ್ ಎಲ್ ಸಿ ಎಮ್ ಏನಪ್ಪ ಅಂದ್ರೆ ಕ್ಯೂನೇ ಆಗಿರ್ತದೆ. ಕ್ಯೂ ಇಂಟು ಒನ್ ಅಂತಂದರೆ ಕ್ಯೂನೇ ಬರಬೇಕಿದು. ಇಲ್ಲಿ ಒನ್ ಇಂಟು ಕ್ಯೂ ಮಾಡಬೇಕಾಗ್ತದೆ, ಅದಕ್ಕಾಗಿ ಇಲ್ಲಿ ತ್ರೀ ಕ್ಯೂ ಬರ್ತದೆ, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ P minus three Q by Q ಆಯಿತು. Next P minus three Q by Q ಇದು ಒಂದು ಭಾಗಲಬ್ಧ ಸಂಖ್ಯೆ. ಇದು ಎಷ್ಟೇನಪ್ಪ ಅಂತಂದರೆ ಇದು ಭಾಗಲಬ್ಧ ಸಂಖ್ಯೆ ಅಂತ ಬರ್ರಿ. ಈ ರೂಟ್ ಟು ಅಂಬುದೇನದ ಅಂತಂದರೆ ಇದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ. ಇದೇನಾಗಿರ್ತಪ್ಪ ಅಂದರೆ ನಮ್ಮ ಊಹೆ ತಪ್ಪು. ಯಾಕಪ್ಪ ಅಂತಂದರೆ ತ್ರೀ ಪ್ಲಸ್ ರೂಟ್ ಟು ಒಂದು ಏನದ ಅಂದರೆ ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರ್ರಿ, ಸಾಧಿಸಿದೆ ಅಂತ ಇಷ್ಟು ಬರೆದ್ರೆ ಏನಪ್ಪ ಅಂತಂದರೆ ಟೂ ಮಾರ್ಕ್ಸ್ ನಿಮಗೆ ಫಿಕ್ಸ್ ಆಗಿರ್ತಕ್ಕಂಥದ್ದು. ಇದು ಭಾಳ ಇಂಪಾರ್ಟೆಂಟ್. ಇದೇ ರೀತಿ ಕ್ವಶನ್ಸ್ ಇರ್ತದೆ, ಸೇಮ್ ಬರಿಬೇಕು, ಸ್ಟೆಪ್ಗಳು ಯಾವ ರೀತಿ ಬರಿಬೇಕಂಬುದು ನೆನಪಿಟ್ಕೋರಿ. ರೂಟ್ ಟು ಒಂದು ಮಾತ್ರ ಇದು ಸಪ್ರೇಟ್ ಮಾಡ್ಕೋಬೇಕು ಅಂಬೋದು ನೆನಪಿರಲಿ. ಆ ರೂಟು ರೂಟ್ ಬಾಜು ಏನಿರ್ತಾವೆಲ್ಲ ನಂಬರ್ಸ್ಗಳು ಇಲ್ಲಿ ಏನೇ ಇರಲಿ ಕೂಡ, ಇದು ಬಾಜು ಯಾವ ನಂಬರ್ ಇರ್ತಾವ ಏನೇ ಕೊಟ್ಟರು ಕೂಡ ಈ ಕಡೆ ಒಯ್ರಿ ನೀವು. ಪ್ಲಸ್ ಇದ್ದಾಗ ಮೈನಸ್ ಮಾಡಿರಿ, ಎಲ್ ಸಿ ಎಮ್ ತೆಗೆದು ಬರೀರಿ, ಹೌದಾ? ಇಂಟು ಇತ್ತಂದ್ರೆ ಈ ಕಡೆ ಡಿವೈಡ್ ಮಾಡಿರಿ, ಇಷ್ಟೇ ಸಿಂಪಲ್ ಆಗಿ. ಮತ್ತೇನು ಬೇರೆದು ಎಕ್ಸಾಂಪಲ್ ಬ್ಯಾ ಪ್ರಾಕ್ಟೀಸ್ ಮಾಡೋದಕ್ಕಿಂತ ಇಲ್ಲಿ ಏನೇನು ಕೊಡ್ತಾರ ಅಂತಕ್ಕಂಥದ್ದು ನೆನಪಿರಲಿ. ಪ್ಲಸ್ ಇದ್ದಾಗ ಆ ಕಡೆ ಮೈನಸ್ ಮಾಡಿರಿ, ಪ್ಲಸ್ ಮೈನಸ್ ಇದ್ದಾಗ ಕಂಪಲ್ಸರಿ ಇಲ್ಲಿ ಎಲ್ ಸಿ ಎಮ್ ತಕ್ಕೋಬೇಕು, ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ. ಪ್ರಶ್ನೆ ಐದು, ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸ ಮತ್ತು ಲಸ ಕಂಡುಹಿಡಿದು A into B equal to H into L ಎಂಬುದನ್ನು ತಾಳಿ ನೋಡ್ರಿ ಅಂತ ಕೇಳ್ಯಾರ. ತಾಳಿ ನೋಡೋದಂತ ಹೆಂಗಪ್ಪ ಅಂತಂತಂದರೆ ಫಸ್ಟ್ ಫ್ಯಾಕ್ಟರೈಸೇಷನ್ ಮಾಡ್ಕೋಬೇಕು ಅಪವರ್ತನ ವಿಧಾನದಿಂದ. ಅಪವರ್ತನಗಳು ಯಾವ ರೀತಿ ಇರ್ತಾವ ಅಂತಕ್ಕಂಥದ್ದು ಮುನ್ನೂರ ಮೂವತ್ತಾರರ ಅಪವರ್ತನಗಳು, ಇದು ಐವತ್ನಾಲ್ಕರ ಅಪವರ್ತನಗಳು ಬರ್ಕೋಬೇಕು. ಬರ್ಕೊಂಡು ಕೇಸಿಂದ್ರೆ ಈ ಕಡೆ ಸೈಡಿಗೆ ಬರ್ಕೋರಿ, ಇಲ್ಲಾಂದ್ರೆ ಎಟ್ ಎ ಟೈಮ್ ಎರಡು ತೊಗೊಂಡು ಮಾಡ್ಕೋತ ಹೋದ್ರೂ ಸೇಮೇ ಬರ್ತದೆ, ಹೌದಾ? ಈಗ ಸಪ್ರೇಟಾಗಿ ಮಾಡಿದ್ರು ಅದ ಇಲ್ಲಿ, ಹೌದಾ? ಇಲ್ಲಿ ಟೂ ಒನ್ ಜಾ ಟೂ, ಟೂ ಸಿಕ್ಸ್ ಜಾ ಟ್ವೆಲ್ವ್ ಆಗ್ತದೆ, ಕ್ಯಾರಿ ಒನ್ ಉಳಿತಿಲ್ಲಿ. ಟೂ ಏಟ್ ಜಾ ಸಿಕ್ಸ್ಟೀನ್ ಆಯಿತು. Next two eight za sixteen, two four za eight, next two eight za sixteen, two four za eight ಆಗ್ತದೆ. ಎರಡು ನಾಲ್ಕಲೆ ಎಂಟು ಅಂದಂಗೆ, ಎರಡು ನಾಲ್ಕಲೆ ಎಂಟು, ಇದು ಎರಡು ಏಳೆ ನಾಲ್ಕು, ಹೌದಾ? ಇದು ಎರಡು ಏಳೆ ನಾಲ್ಕು, ಇದು ಎರಡು ಒಂದಲೇ ಎರಡು, ಮೂರು ಏಳೆ ಇಪ್ಪತ್ತೊಂದು, ಇದು ಏಳು ಒಂದಲೇ ಏಳು, ಹೌದಾ? ನೆಕ್ಸ್ಟ್ ಅಪ್ಪ ಅಂದರೆ ಎರಡು ಏಳೆ ನಾಲ್ಕು, ಐದರದಾಗ ನಾಲ್ಕು ಹೋಯ್ತಂದ್ರೆ ಇಲ್ಲಿ ಒಂದು ಉಳಿತದೆ, ಹೌದಾ? ಈ ಕಡೆ ಹದಿನಾಲ್ಕು ಆಯಿತು, ಎರಡು ಏಳು ಹದಿನಾಲ್ಕು ಆಯಿತಾ? ಇಪ್ಪತ್ತೇಳು ಎರಡೊಂದು ಮಗ್ಗಿದಾಗ ಬರಲ್ಲ, ಮೂರೊಂದು ಮಗ್ಗಿದಾಗ ಮೂರು ಒಂಬತ್ತಲೆ ಇಪ್ಪತ್ತೇಳು, ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು ಅಂದಂಗೆ. ಇವು ಅಪವರ್ತನಗಳು ಈ ಕಡೆ ಬರ್ಕೋರಿ. ಬರ್ಕೊಂಡು ಎರಡು ಎಷ್ಟು ಸಾರಿ ಅದ ಅಂತಕ್ಕಂಥದ್ದು ಬರಿಬೇಕು. ಇದು ಒಂದು ಸ ಒಂದು ಮಾರ್ಕ್ಸ್ನಾಗೂ ಕೂಡ ಇದು ಇಟ್ಟೇ ಕೇಳ್ತಾರೆ ನೋಡ್ರಿ. ಒಂದು ಮಾರ್ಕ್ಸ್ನಾಗೂ ಕೂಡ ಕೇಳಿದ್ರೆ ಇದಿಷ್ಟೇ ಇದ್ರ ಎಕ್ಸ್ ವೈ ಝೆಡ್ ವ್ಯಾಲ್ಯೂ ಕೇಳಿರ್ತಾರೆ. ಇದು ಎಕ್ಸ್, ಇದು ವೈ ಝೆಡ್ ಒಂದೊಂದು ಟೈಮ್ ಈ ಪವರ್ ಮ್ಯಾಗಿರ್ತಕ್ಕಂಥದ್ದು ಕೇಳಿರ್ತಾರೆ, ಹೌದಾ? ಇವೇ ಎಕ್ಸ್ ವೈ ಝೆಡ್ ಇರ್ತಾವೆ. ಅದಕ್ಕೆ ಟೂ ಎಷ್ಟು ಟೈಮ್ ಇದೆ ಅಂತಂದರೆ ಫೋರ್ ಟೈಮ್ ಇದೆ, ಫೋರ್ ಬರೀರಿ, ತ್ರೀ ಆಸ್ಟೀಸ್ ಬರ್ಕೋರಿ, ಸೆವೆನ್ ಪವರ್ ಒನ್ ಅಂತ ಬರ್ಕೋರಿ. ಐವತ್ನಾಲ್ಕು ಅಂಬದು ನೋಡ್ರಿ, ಇದ್ರದ್ದು ಅಪವರ್ತನಗಳು ಎರಡು ಮೂರು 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 ಅದ. ಮೂರು ಎಷ್ಟು ಸರಿ ಅದ ಅಂತಂದರೆ ಮೂರು ಸರಿ ಅದ, ಅದಕ್ಕೆ ಮೂರರ ಘಾತ ಮೂರು, ಎರಡು ಘಾತ ಒಂದು ಅಂತ ಬರ್ಕೋಬೇಕು ಇದು, ಹೌದಾ? ಇದನ್ನು ಬರೀ ಗೊತ್ತಿರ್ಬೇಕು ನಿಮ್ಗೆ. ಯಾಕಪ್ಪ ಅಂತಂದರೆ ಅದನ್ನು ಪವರ್ದಲ್ಲಿ ಇರ್ತಕ್ಕಂಥ ವ್ಯಾಲ್ಯೂನು ಕೇಳ್ಕೊ ಕೇಳ್ತಾರೆ, ಹೌದಾ? ಇದ್ರ ವೆರಿಫೈ ಮಾಡ್ಬೋದು ಹೆಂಗಪ್ಪ ಅಂತಂದರೆ ಫಸ್ಟ್ ಮಸ ಕಂಡಿಡ್ರಿ. ಎರಡರದ ಮಸಪ್ಪ ಅಂದರೆ ಈಗ ಎರಡರದಾಗ ಇರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಕಾಮನಾಗಿರತಕ್ಕಂಥದ್ದು ಎರಡು ಅದ, ಈ ಕಡೆ ಮೂರು ಅದ, ಎರಡು ಮೂರು ಅಷ್ಟೇ ಅದ ಕಾಮನಾಗಿ, ಅದಕ್ಕೆ ಎರಡು ಮೂರಲೆ ಆರು, ಇದು ಮಸ ಆಗಿರ್ತದೆ. ಹ್ಞೂ ಮಸ ಆರು ಆದ್ರೆ ಲಸ ಎಷ್ಟಪ್ಪ ಅಂತಂದರೆ ಹೈಯೆಸ್ಟ್ ಪವರ್ ಯಾವ್ದು ಅದು ತೊಗೋಬೇಕು. ಎರಡು ಹೈಯೆಸ್ಟ್ ಪವರ್ ಎರಡು ಅದ, ಹೌದಾ? ಮೂರರ ಘಾತ ಮೂರು ಅದ, ಹೌದಾ? ಮತ್ತು ಯಾವ್ದಪ್ಪ ಅಂದ್ರೆ ಸಿಂಗಲ್ ಉಳಿದಿದ್ದು ಏಳು ಅದ. ಇವಷ್ಟು ಇಂಟು ಮಾಡಿರಿ. ಎರಡರ ಘಾತ ನಾಲ್ಕು ಅಂತಂದ್ರೆ ಹದಿನಾರು, ಮೂರರ ಘಾತ ಮೂರು ಅಂದ್ರೆ ಇಪ್ಪತ್ತೇಳು, ಏಳು ಒಂದಲೇ ಏಳು ಅಂದಂಗೆ. ಇವು ಮೂರು ಇಂಟು ಮಾಡ್ರೆ ಮೂರು ಸಾವಿರದ ಇಪ್ಪತ್ತ್ನಾಲ್ಕು ಆಗ್ತದೆ, ಹೌದಾ? ಮೂರು ಸಾವಿರದ ಇಪ್ಪತ್ತ್ನಾಲ್ಕು ಆಯಿತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಈಗ ಎ ವ್ಯಾಲ್ಯೂ, ಬಿ ವ್ಯಾಲ್ಯೂ, ಇದು ಎಚ್ ವ್ಯಾಲ್ಯೂ, ಇದು ಎಲ್ ವ್ಯಾಲ್ಯೂ ಬರ್ಕೋಬೇಕು. ಎ ಇಂಟು ಬಿ ಮಾಡಿರಿ, ಈ ಕಡೆ ಎಚ್ ವ್ಯಾಲ್ಯೂ, ಈ ಕಡೆ ಎಲ್ ವ್ಯಾಲ್ಯೂ. ಮಸ ಮತ್ತು ಲಸ ಗುಣಾಕಾರ ಮಾಡಿದ್ರೆ, ಹೌದಾ? ಮಸ ಮತ್ತು ಲಸ ಗುಣಾಕಾರ ಮಾಡ್ರೆ ಒಂದು ಸಾವಿರದ ನೋಡಿ ಹದಿನೆಂಟು ಸಾವಿರದ ಒಂದೂರ ನಲವತ್ತ್ನಾಲ್ಕು, ಇಲ್ಲಿ ಹದಿನೆಂಟು ಸಾವಿರದ ಒಂದೂರ ನಲವತ್ತ್ನಾಲ್ಕು. ಇದು ಏನಪ್ಪ ಅಂತಂದರೆ ತಾಳೆ ನೋಡಿದೆವು ಅಂತ ಅರ್ಥ. ಈ ಕಡೆ ಈ ಕಡೆ ಆನ್ಸರ್ ಬಂದರೆ ಇದು ತಾಳೆ ನೋಡೋದು. ಇದು ಸಿಂಪಲ್ ಆಗಿರ್ತಕ್ಕಂಥದ್ದು. ಈ ಚಾಪ್ಟ್ರಲ್ಲಿ ಬರ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಅಂದ್ರೆ ಅಪವರ್ತನ ವಿಧಾನದಿಂದ ಅದರ ಪವರ್ ಕೇಳ್ತಾರೆ ಒಂದು ಮಾರ್ಕ್ಸ್ನಾಗ. ತಾಳೆ ನೋಡ್ರಿ ಅಂತ ಕೇಳಿದ್ರೆ ಇದೊಂದು ಫಾರ್ಮುಲಾ ನೆನ್ಪಿಟ್ಕೋರು, A into B equal to H into L ಅಂತ, ಹೌದಾ? ಇಷ್ಟು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಯಾವುದೇ ಪ್ರಾಬ್ಲಮ್ ಕೊಟ್ಟರು ಕೂಡ ಮಾಡ್ತಕ್ಕಂಥ ಮೆಥಡ್ ಒಂದೇ, ಕ್ವಶನ್ ಅಷ್ಟೇ, ನಂಬರ್ ಅಷ್ಟೇ ಚೇಂಜ್ ಆಗ್ತದೆ. ಮಾಡೋ ಮೆಥಡ್ ನೆನ್ಪಿಟ್ಕೋರಿ, ಪರ್ಫೆಕ್ಟಾಗಿ ಬರ್ತದೆ ಎಕ್ಸಾಮ್ದಲ್ಲಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ.
ಪ್ರಶ್ನೆ ಆರು ನೋಡ್ರಿ, X square minus two X minus eight ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ, ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳಿ ನೋಡ್ರಿ ಅಂತ ಕೇಳ್ತಾರೆ. ಹೌದಾ? ಭಾಳ ಇಂಪಾರ್ಟೆಂಟ್ ಇದು, ತ್ರೀ ಮಾರ್ಕ್ಸ್ ಕ್ವಶನ್ ಇದು. ತಾಳಿ ನೋಡಿ ಫಿಕ್ಸ್ ಆಗಿ ಕೇಳೇ ಕೇಳ್ತಾರೆ. ಹೌದಾ? ತಾಳಿ ಯಾವ ರೀತಿ ನೋಡ್ಬೇಕಂತಂದರೆ X square minus two X minus eight ಬರ್ಕೋರಿ. X square ಬಾಜು ಯಾವುದೇ ನಂಬರ್ ಇತ್ತು ಅಂತಂದ್ರೆ ಲಾಸ್ಟ್ ನಂಬರ್ ಯಾವ್ದು ಇರ್ತದ ಸ್ಥಿರ ಸಂಖ್ಯೆಗೆ ಗುಣಾಕಾರ ಮಾಡ್ಕೋಬೇಕಿದ್ರು. ಎಕ್ಸ್ ಸ್ಕ್ವೇರ್ ಕೋಎಫಿಷಿಯಂಟ್ ಮತ್ತು ಲಾಸ್ಟ್ ನಂಬರ್ಗೆ ಗುಣಾಕಾರ ಮಾಡ್ಕೊಂಡು ಇಲ್ಲಿ ಬರ್ಕೋಬೇಕು. ಎಂಟು ಅಂದರೆ ಎಂಟು ಆಯಿತು, ನಾಲ್ಕು ಎರಡೇ ಎಂಟು ಆಗ್ತದ. ನಾಲ್ಕೂರ್ದಾಗ ಎರಡು ಕಳೆದ್ರೆ ಮತ್ತು ಮಿಡಲ್ ನಂಬರೇ ಬರ್ಬೇಕು. ಇಲ್ಲಿ ಏನದ? ಮೈನಸ್ ಎರಡು ಅದ. ಅದು ಮೈನಸ್ ಎರಡು ಇದ್ರೆ ಏನು ಮಾಡ್ಬೇಕಪ್ಪ ಅಂದರೆ ದೊಡ್ಡದು ಯಾವ್ದದ ಅದಕ್ಕೆ ಮೈನಸ್ ಹಾಕಬೇಕು. ಚಿಹ್ನೆ ನೋಡ್ರಿ ಕರೆಕ್ಟಾಗಿ ಯಾವ್ದಕ್ಕೆ ಯಾವ್ದು ಪ್ಲಸ್ ಯಾವ್ದು ಮೈನಸ್. ಇಲ್ಲಿ ಮೈನಸ್ ಬೇಕಾದರೆ ದೊಡ್ಡದು ಚಿಹ್ನೆ ಮೈನಸ್, ಇಲ್ಲಿ ಪ್ಲಸ್ ಬೇಕಾಗಿತ್ತು ಅಂದ್ರೆ ದೊಡ್ಡದ್ರ ಚಿಹ್ನೆ ಪ್ಲಸ್, ಸಣ್ಣದ್ರ ಚಿಹ್ನೆ ಮೈನಸ್ ಬರ್ಕೋಬೇಕು. ಇದು ಒಂದು ಕರೆಕ್ಟಾಗಿ ತಿಳ್ಕೊಂಡ್ರೆ ನಿಮಗೆಲ್ಲ ಈಸಿಯಾಗಿ ಬರ್ತದೆ. ಹೌದಾ? ಎಕ್ಸ್ ಸ್ಕ್ವೇರ್ ಮೈನಸ್ ನೋಡ್ರಿ, ಇದು four X minus plus two X ಬರ್ಕೊಂಡಿವಿ. ಇಲ್ಲಿ ಇದ್ರ ಜಾಗಿಗೆ ಇದು ಬರ್ಕೊಂಡಿವಿ. ಈ ಎರಡರದಾಗ ಮೈನಸ್ ಮಾಡಿದ್ರೆ ಮತ್ತೆ ಹೊಳ್ಳಿ ಇದೇ ನಮಗೆ ಬರ್ತದೆ. ಅದಕ್ಕೆ minus eight equal to zero ಬರ್ಕೋಬೇಕು. ಈ ಎರಡರದಾಗ ಯಾವ್ದು ಸೇಮ್ ಅದ ಅಂತಂದ್ರೆ ಎಕ್ಸ್ ಸೇಮ್ ಅದ. ಎಕ್ಸ್ ಹೊರಗೆ ಬರೆದ್ರೆ ಒಂದು ಎಕ್ಸ್ ಒಳಗೆ ಉಳಿತದ. ಇಲ್ಲಿ ಒಂದು ಒಂದು ಎಕ್ಸ್ ಹೊರಗೆ ಬಂದು ಆಲ್ರೆಡಿ ಇದು ಫೋರ್ ಹೊರಗೆ ಬರ್ಕೋರಿ. ಇಲ್ಲಿ ಎರಡೊಂದು ಮಗ್ಗಿದಾಗ ಇವು ಎರಡು ಮತ್ತು ಎಂಟು ಬರ್ತದೆ. ಅದಕ್ಕಾಗಿ ನಾವು ಎರಡು ಹೊರಗೆ ಬರ್ಕೋಬೇಕು. ಎಕ್ಸ್ ಒಂದೇ ಉಳಿತಿಲ್ಲಿ, ಎಕ್ಸ್ ಬರೀರಿ. ಎರಡು ನಾಲ್ಕಲೆ ಎಂಟು, ಹೌದಾ? ಈಕ್ವಲ್ ಟು ಜೀರೋ ಆಯಿತು. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಎರಡರದಾಗ ಸೇಮ್ ಇರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಇಲ್ಲಿ ಅದ ನೋಡ್ರಿ, X minus four X minus four ಈ ಕಡೆ ಬರ್ಕೋರಿ. ಹೊರಗಿದ್ದಿದ್ದು ಬ್ರ್ಯಾಕೆಟ್ದಾಗ ಹೊರಗೆ ಅದ ನೋಡ್ರಿ, ಹೊರಗೆ ಬ್ರ್ಯಾಕೆಟ್ ಬಿಟ್ಟು ಎಕ್ಸ್ ಪ್ಲಸ್ ಟು ಒಂದು ಬ್ರ್ಯಾಕೆಟ್ ಬರ್ಕೋರಿ, ಈಕ್ವಲ್ ಟು ಜೀರೋ ಹಾಕೋಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ X minus four equal to zero, X plus two equal to zero ಬರ್ಕೋರಿ. X ಇದು ಮೈನಸ್ ಇದ್ದ ಕಡೆ ತೊಗೊಂಡ್ರೆ ಪ್ಲಸ್ ಆಗ್ತದೆ, ಈ ಕಡೆ ಪ್ಲಸ್ ಇದ್ದರೆ ಇದು ಮೈನಸ್ ಆಗಿಬಿಡ್ತದೆ. ಎಕ್ಸ್ ವ್ಯಾಲ್ಯೂ ಏನಪ್ಪ ಅಂದ್ರೆ ಒಂದು ಪ್ಲಸ್ ಒಂದು minus, plus four minus four. ಈ ಒಂದು ಅಲ್ಫಾ ತಿಳ್ಕೊಬೇಕು, ಇನ್ನೊಂದು ಬೀಟಾ ವ್ಯಾಲ್ಯೂ ಆಯಿತು. ಇವಕ್ಕೆ ಶೂನ್ಯತೆಗಳು ಕಂಡ್ರೆ ಇವಕ್ಕೆ ನಾವು ಏನಂತ ಕರಿತಾರೆ ಅಂದರೆ ಶೂನ್ಯತೆಗಳು ಅಂತ ಕರಿತಾರೆ. ಇವು ಶೂನ್ಯತೆ ಕಂಡು ಹಿಡಿದೇವು ಅಂತ ಇವಕ್ಕೆ ನಾವು ಶೂನ್ಯತೆ, ಬಹುಪದೋಕ್ತಿಯ ಶೂನ್ಯತೆಗಳು ಇವಾಗ ಗೊತ್ತಾಯ್ತು ನಮ್ಗೆ. ಅವಾಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಎ ವ್ಯಾಲ್ಯೂ ಬಿ ವ್ಯಾಲ್ಯೂ ಬರ್ಕೋಬೇಕು. ಎ ವ್ಯಾಲ್ಯೂ ಯಾವ್ದಪ್ಪ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಬಾಜು ಇದ್ದು ಎ ವ್ಯಾಲ್ಯೂ ಇರ್ತದೆ, ಬಿ ವ್ಯಾಲ್ಯೂದು ಮೈನಸ್ ಎಕ್ಸ್ ಹಿಂದಿದ್ದು ಇರ್ತದೆ, ಸಿ ವ್ಯಾಲ್ಯೂ ಇದು ಇರ್ತದೆ. ಇಲ್ಲಿ ಬರ್ಕೊಂಡು ಕೇಸಿಂದ್ರೆ A value B value C value, ಹೌದಾ? ಇಷ್ಟು ಬರ್ಕೊಂಡು ಏನಪ್ಪ ಅಂದರೆ ಶೂನ್ಯತೆಗಳು ಮತ್ತೆ ಕಂಡುಹಿಡಿ ಸೂತ್ರ ಗೊತ್ತದ ನಮ್ಗೆ, alpha plus beta equal to minus B by A ಅಂತ, ಹೌದಾ? ಅದಕ್ಕಾಗೋಸ್ಕರ ಏನಪ್ಪ ಅಂದರೆ ಅಲ್ಫಾ ವ್ಯಾಲ್ಯೂ ಇದು beta value, B value minus B value. ಅದಕ್ಕೆ ಬಿ ವ್ಯಾಲ್ಯೂ ಏನಂತಂದ್ರೆ ಮೈನಸ್ ಟು ಅದ, ಮೈನಸ್ ಟು ಬರ್ಕೊಳ್ಳಿ. ಆಲ್ರೆಡಿ ಫಾರ್ಮುಲ್ದಾಗ ಮೈನಸ್ ಅದ, ಅದಕ್ಕಾಗಿ ಇದು ಮೈನಸ್, ಮೈನಸ್ ಇಂಟು ಮೈನಸ್ ಏನಾಗಿರ್ತದೆ ಪ್ಲಸ್ ಆಗಿರ್ತದೆ. ನಾಲ್ಕರದಾಗ ಎರಡು ಕಳೆದ್ರೆ ಏನಾಗ್ತದೆ ಎರಡು ಬಂತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಶೂನ್ಯತೆಗಳ ಗುಣಲಬ್ಧ ಗೊತ್ತಿರಬೇಕು, ಅಲ್ಫಾ ಇಂಟು ಬೀಟಾ ಅಂತ ಹೇಳಿ. ಅಲ್ಫಾ ಇಂಟು ಬೀಟಾ ಅಂದರೆ ಎರಡು ಗುಣಾಕಾರ ಮಾಡ್ಬೇಕು. ಅಲ್ಫಾ ವ್ಯಾಲ್ಯೂ ಬೀಟಾ ವ್ಯಾಲ್ಯೂ ಗೊತ್ತದ ನಮ್ಗೆ, ನಾಲ್ಕು ಎರಡು ಎಂಟು ಪ್ಲಸ್ ಮೈನಸ್ ಮೈನಸ್ ಆಗಿರ್ತದೆ. ಇಲ್ಲಿ ಸಿ ಬೈ ಎ ಅದ, ಸಿ ವ್ಯಾಲ್ಯೂ ಎಂಟು ಅದ, ಎ ವ್ಯಾಲ್ಯೂ ಒನ್ ಅದ, ಅದಕ್ಕೆ ಏಟ್ ಬೈ ಒನ್ ಅಂತಂದರೆ ಏಟೇ ಬರ್ಕೋಬೇಕು. ಓಕೆ, ಇಷ್ಟಪ್ಪ ಅಂತಂದರೆ ಏನೇ ಡೌಟ್ ಇದ್ರಪ್ಪ ಅಂದರೆ ಕಮೆಂಟ್ ಮುಖಾಂತರ ಸೇಳ್ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.